ನಮಸ್ಕಾರ ವೀಕ್ಷಕ ಬಂಧುಗಳೇ, ನಾನು ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಅರ್ಜುನ್ ಪಂಗನ್ನವರ್, youtube.com @arjun1951 ಈ ನನ್ನ ಚಾನಲದ ಹೊಸ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ಪೂರ್ವದಲ್ಲಿ ನಾನು ಮಹರ್ಷಿ ವಾಲ್ಮೀಕಿ ಕುರಿತು, ಅವರ ಜೀವನ ಚರಿತ್ರೆ ಕುರಿತು ವಿಡಿಯೋಗಳನ್ನ ಈ ನನ್ನ ಚಾನಲ್ ಮೂಲಕ ಬಿಡುಗಡೆ ಮಾಡಿರುವೆ. ಬಹಳಷ್ಟು ಜನ ನೋಡಿ ಅದನ್ನು ವೀಕ್ಷಣೆ ಮಾಡಿದ್ದಾರೆ ಮತ್ತು ತಮ್ಮ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ಯಾರ. ಇಂದು ಈ ಒಂದು ಸಂಚಿಕೆಯಲ್ಲಿ, ಈ ಹೊಸ ಕಾರ್ಯಕ್ರಮದ ಸಂಚಿಕೆಯಲ್ಲಿ ಮಹರ್ಷಿ ವಾಲ್ಮೀಕಿಯವರ ಆಧ್ಯಾತ್ಮಿಕ ಚಿಂತನೆಗಳನ್ನ ನಾನು ತಮ್ಮ ಮುಂದೆ ಇಡ್ತಾ ಇದ್ದೇನೆ. ಈ ಕಾರ್ಯಕ್ರಮದ ಶೀರ್ಷಿಕೆ ಆದಿಗುರು ವಾಲ್ಮೀಕಿ ಆಧ್ಯಾತ್ಮ ಬೆಳಕು. ಆದಿಗುರು ವಾಲ್ಮೀಕಿ ಆಧ್ಯಾತ್ಮ ಬೆಳಕು, ಇದು ಮೊದಲೇ ಸಂಚಿಕೆ. ಈ ಸಂಚಿಕೆಗೆ ಮತ್ತೊಮ್ಮೆ ನಾನು ಎಲ್ಲ ವೀಕ್ಷಕ ಬಂಧುಗಳನ್ನು ಸ್ವಾಗತಿಸುತ್ತೇನೆ. ಓಂ ನಮೋ ವಾಲ್ಮೀಕಿ ಕೋಕಿಲಂ. ಮಹಾಕಾವ್ಯ ರಾಮಾಯಣವನ್ನು ರಚಿಸಿ ಹಾಡಿದಂತ ಮಹಾಮುನಿ ವಾಲ್ಮೀಕಿ ಕೋಗಿಲೆಗೆ ನಮ್ಮ ನಮನಗಳು. ಮಹರ್ಷಿ ವಾಲ್ಮೀಕಿಯವರು ಮಹಾಕಾವ್ಯ ರಾಮಾಯಣದೊಂದಿಗೆ ಇನ್ನೂ ಹಲವಾರು ಕೃತಿಗಳನ್ನ ರಚನೆ ಮಾಡಿರುತ್ತಾರೆ. ಅವುಗಳಲ್ಲಿ ಪ್ರಮುಖವಾದವು ಅಂದ್ರೆ ಮಹಾರಾಮಾಯಣ. ಅದನ್ನೇ ಮಹಾರಾಮಾಯಣವನ್ನು ಯೋಗ ವಾಸಿಷ್ಠವೆಂತಲೂ ಕರೆಯುತ್ತಾರೆ. ಅದರ ಜೊತೆಗೆ ಅವರು ಕಾವ್ಯಶಾಸ್ತ್ರಕ್ಕೆ ಅನುಷ್ಟೂಪ ಛಂದಶಾಸ್ತ್ರದ ಕೊಡುಗೆಯನ್ನು ಕೊಟ್ಟಾರೆ, ಅರ್ಥಶಾಸ್ತ್ರ ಚಿಂತನೆಗಳನ್ನು ಕೊಟ್ಟಾರೆ. ಅದಕ್ಕೆ ಪ್ರಚೇತಸ ಅರ್ಥಶಾಸ್ತ್ರ ಅಂತ ಒಂದು ಕೃತಿಯೂ ಇದೆ. ನಂತರ ಸಂಹಿತೆಗಳ ಬಗ್ಗೆನೂ ವಾಲ್ಮೀಕಿ ಸಂಹಿತೆಗಳಂತ ಒಂದು ಮತ್ತೊಂದು ಕೃತಿ, ಗಣಿತ ಕುರಿತು ಇನ್ನು ಹಲವಾರು ವಿಚಾರಗಳ ಕುರಿತು, ನಿಕಾಯಗಳ ಕುರಿತು ಅವರ ರಚನೆಗಳದಾವ. ಆದರೆ ಇಲ್ಲಿವರೆಗೆ ಕೇವಲ ಈ ಕೆಲವೊಂದು ರಚನೆಗಳ ಮಾತ್ರ ಸಂಶೋಧಕರ, ಅಧ್ಯಯನಕಾರರ ಕೈಗೆ ಸಿಕ್ಕಿರುತ್ತವೆ.
ಈ ಕಾರ್ಯಕ್ರಮದಲ್ಲಿ ನಾನು ಅವರ ಆಧ್ಯಾತ್ಮಿಕ ಚಿಂತನೆಗಳನ್ನು, ಮುಖ್ಯವಾಗಿ ಮಹಾರಾಮಾಯಣ ಯೋಗ ವಶಿಷ್ಠದಲ್ಲಿ ಅವರು ಬಿತ್ತರಿಸಿದಂತಹ ಆಧ್ಯಾತ್ಮಿಕ ಚಿಂತನೆಗಳನ್ನು ಒಂದೊಂದಾಗಿ ಒಂದೊಂದು ಸಂಚಿಕೆಯಲ್ಲಿ ನಾನು ತಮ್ಮೊಂದಿಗೆ ಹಂಚಿಕೊಳ್ಳುವ ಯೋಜನೆಯನ್ನು ಆದಿಗುರು ವಾಲ್ಮೀಕಿಯವರ ಆಧ್ಯಾತ್ಮ ಚಿಂತನೆಗಳನ್ನು ಪ್ರಾರಂಭಿಸುವ ಪೂರ್ವದಲ್ಲಿ ಅವರಿಗೆ ನಮನಗಳನ್ನು, ಪ್ರಾರ್ಥನೆಯನ್ನು ಸಲ್ಲಿಸೋಣ. ಈ ಪ್ರಾರ್ಥನೆ ನಾನೇ ನನ್ನ ಅನುಭವದ ಮೇಲೆ ರಚಿಸಿ ಅವರಿಗೆ ಸಲ್ಲಿಸುತ್ತಿದ್ದೇನೆ. ಮಧುರಂ ಸುಂದರಂ ವಾಲ್ಮೀಕಿ ನಾಮಂ, ಮಧುರಂ ಸುಂದರಂ ವಾಲ್ಮೀಕಿ ನಾಮಂ, ಜ್ಞಾನಂ ಧರ್ಮಂ ಕರ್ಮಂ ರಾಮಾಯಣಂ, ಜ್ಞಾನಂ ಧರ್ಮಂ ಕರ್ಮಂ ರಾಮಾಯಣಂ, ಬ್ರಹ್ಮಸತ್ವಂ ಆತ್ಮಂ ದೇಹಾತ್ಮಂ, ಬ್ರಹ್ಮಸತ್ವಂ ಆತ್ಮಂ ದೇಹಾತ್ಮಂ, ವಂದೇ ವಾಲ್ಮೀಕಿ ಆಧ್ಯಾತ್ಮ ಗುರುವಂ, ವಂದೇ ವಾಲ್ಮೀಕಿ ಆಧ್ಯಾತ್ಮ ಗುರುವಂ. ನಮೋ ವಾಲ್ಮೀಕಿ ನಾರಾಯಣ, ನಮೋ ವಾಲ್ಮೀಕಿ ನಾರಾಯಣ. ಆದಿಗುರು ವಾಲ್ಮೀಕಿಯವರ ಮೊದಲೇ ಚಿಂತನೆ ವಿಶ್ವ ಕುರಿತಿದೆ. ಬಾಲಕಾಂಡದಲ್ಲಿ ಬಾಲಕ ರಾಮನು ವೈರಾಗ್ಯವನ್ನು ತೊಟ್ಟಾಗ ವಿಷಯ ತನ್ನ ತಂದೆಯಾದ ದಶರಥರ ಮುಂದೆ ತರ್ತಾನ. ದಶರಥರಿಗೆ ಬಹಳ ದುಃಖ ಆಗ್ತಿದೆ. ಅವರ ರಾಜ್ಯ ಗುರುಗಳಾದ ವಶಿಷ್ಠರಿಗೆ ಈ ವಿಷಯವನ್ನು ಮುಟ್ಟಿಸ್ತಾರೆ. ವಶಿಷ್ಠರು ಅಯೋಧ್ಯೆಯಲ್ಲಿ ಒಂದು ಆಧ್ಯಾತ್ಮ ಸಭೆಯನ್ನು ಕರೀತಾರೆ. ಆ ಸಭೆಯಲ್ಲಿ ಅಗಸ್ತ್ಯ ಮುನಿಗಳು, ವಿಶ್ವಾಮಿತ್ರ, ವಶಿಷ್ಠರು ಖುದ್ದಾಗಿರ್ತಾರೆ, ಸುತೀಕ್ಷಣ ಮುನಿಗಳು, ಅಗಸ್ತ್ಯರು, ಇನ್ನೂ ಹಲವಾರು ಮುನಿಗಳು, ವಿದ್ವಾನರು ಅಲ್ಲಿ ಸೇರಿರ್ತಾರೆ. ಆ ಬೃಹತ್ ಆಧ್ಯಾತ್ಮ ಸಭೆಯ ಅಧ್ಯಕ್ಷತೆಯನ್ನ ಗುರು ವಶಿಷ್ಠ ಮುನಿಗಳು ವಹಿಸಿರ್ತಾರೆ. ಮುಂದೆ ಸಭೆ ನಡೆದಾಗ ಬಾಲಕ ರಾಮನನ್ನ ಸಭೆಗೆ ಆಹ್ವಾನಿಸಿ ಈ ಗುರುಜನರ ಮುಂದೆ ತನಗೇನಾದರೂ ಪ್ರಶ್ನೆಗಳನ್ನ ಕೇಳಬೇಕಾಗಿದ್ರ, ತಿಳ್ಕೊಳ್ಬೇಕಾಗಿದ್ರ ಕೇಳಿ ಅಂತ ಹೇಳಿ ಬಾಲಕ ರಾಮನಿಗೆ ಆದೇಶ ಮಾಡ್ತಾರೆ. ಆ ಸಭೆ ಪ್ರಾರಂಭದಲ್ಲಿ ವಶಿಷ್ಠ ಮುನಿಗಳು ಎಲ್ಲವನ್ನೂ ಸೃಷ್ಟಿಕೃತ ಬಲ್ಲ ಈ ಒಂದು ಮಹಾ ಊಹೆಯೊಂದಿಗೆ ಆಧ್ಯಾತ್ಮಿಕ ಸಭೆಯ ಚರ್ಚೆಯನ್ನು ಪ್ರಾರಂಭ ಮಾಡ್ತಾರೆ. ಬಾಲಕ ರಾಮ ಮೊದಲೇ ಪ್ರಶ್ನೆ ಕೇಳ್ತಾನೆ, ಏನಿದು ವಿಶ್ವ? ನನ್ನ ಕಣ್ಣಿಗೇನು ಕಾಣಿಸ್ತಾ ಇದೆ, ಏನು ಕಾಣಿಸ್ತಾ ಇಲ್ಲ, ಬೃಹತ್ ರೂಪದಲ್ಲಿ ಇದೆ, ಈ ವಿಶ್ವ ಏನು, ಇದರ ಬಗ್ಗೆ ನನಗೆ ತಿಳಿಯಬೇಕಾಗಿದೆ ಅಂತ ಮೊದಲೇ ಪ್ರಶ್ನೆಯನ್ನ ಸಭೆಯ ಮುಂದೆ ಬಾಲಕ ರಾಮ ಇಡುತ್ತಾನೆ. ಸಭೆಯಲ್ಲಿ ಚರ್ಚೆ ಆಗ್ತಿದೆ. ಆ ಸಭೆಯಲ್ಲಿ ವಾಲ್ಮೀಕಿಯವರೂ ಕೂಡ ಉಪಸ್ಥಿತರಿರ್ತಾರೆ. ಆ ಸಭೆಯಲ್ಲಿ ನಡೆದ ಆ ಸಭೆ 22 ದಿನಗಳವರೆಗೆ ನಡೀತಿದೆ. ಅಲ್ಲಿ ನಡೆದಂತಹ ಚರ್ಚೆಗಳನ್ನೇ ಅವರು ಯೋಗ ವಸಿಷ್ಠ ಮಹಾರಾಮಾಯಣ ಕೃತಿ ರೂಪದಲ್ಲಿ 32 ಶ್ಲೋಕಗಳಲ್ಲಿ ಆ ವಿಚಾರಗಳನ್ನ ತಿಳಿಸ್ಯಾರ. ವಾಲ್ಮೀಕಿಯವರು ಕೂಡ ಆ ಸಭೆಯಲ್ಲಿರ್ತಾರೆ. ಒಂದು ಆ ಸಭೆಯಲ್ಲಿ ವಿಶ್ವದ ಬಗ್ಗೆ ಚರ್ಚೆ ಆಗ್ತಿದೆ. ಇಲ್ಲಿ ವಾಲ್ಮೀಕಿಯವರು ಹೇಳ್ತಾರ, ವಿಶ್ವವು ಅಸಂಖ್ಯಾತ ವಸ್ತುಗಳನ್ನು ಹೊಂದಿದೆ. ಈಗ ನಾವು ಆಕಾಶದತ್ತ ತಲೆ ಎತ್ತಿ ನೋಡಿದಾಗ, ಅದು ಹಗಲಿ ನೋಡ್ರಿ ಅಥವಾ ರಾತ್ರಿ ನೋಡ್ರಿ, ವಿಶಾಲ ಅನಂತ ಒಂದು ಆಕಾಶ ಕಾಣಿಸ್ತಿದೆ. ಎಲ್ಲಿಯೂ ಕೊನೆ ಇಲ್ಲ ಅದಕ್ಕೆ. ನಾವು ವಿಜ್ಞಾನಿಗಳು ಅದಕ್ಕ 3 ಆಯಾಮ, 4 ಆಯಾಮ, ನಮ್ಮ ಒಂದು ನೇರ ಅನುಭವದ ಆಧಾರದ ಮೇಲೆ ನಾವು ವ್ಯಾಖ್ಯಾನಗಳನ್ನ ಮಾಡ್ತಾ ಇರುವುದನ್ನ ವಿಜ್ಞಾನದಲ್ಲಿ ನಾವು ಕಾಣ್ತಾ ಇದ್ದೇವೆ, ಓದ್ತಾ ಇದ್ದೇವೆ. ಇಲ್ಲಿ ಏನಿದೆ ಅಂದ್ರೆ, ನೋಡಿದಾಗ ಆಕಾಶ, ಅದಕ್ಕೆ ಅಂತ ಇಲ್ಲ, ಅದಕ್ಕೆ ಕೊನೆನೇ ಇಲ್ಲ. ನಮಗದು ಹೆಂಗ್ ಕಾಣಿಸ್ತಿದೆ ಅಂದ್ರೆ, ಆಕಾಶ ಮೇಘ ನೋಡಿದಾಗ ಅದು ವಕ್ರಾಕಾರವಾಗಿ ಕಾಣಿಸ್ತಿದೆ, ಗೋಲ ಕಾಣಿಸ್ತಿದೆ. ನಮ್ಮ ಕಣ್ಣಿಗೆ ದೃಷ್ಟಿ ಎಷ್ಟು ಅದನ್ನು ನೋಡಲು ಸಾಧ್ಯವಿದೆಯೋ ಅಷ್ಟೇ ಕಾಣಿಸ್ತದೆ. ಮುಂದ ಕಣ್ಣಿಗೆ ಕಾಣಿಸೋದು ಅಷ್ಟೇ ಅಲ್ಲ, ಗೋಚರ ವಸ್ತುಗಳು ಅಷ್ಟೇ ಅಲ್ಲ, ಅಗೋಚರ ವಸ್ತುಗಳಿವೆ. ನಮ್ಮ ಇಂದ್ರಿಗಳಿಗೆ, ನಮ್ಮ ಕಣ್ಣಿಗೆ ನಿಲುಕದಂತಹ ಎಷ್ಟೋ ವಸ್ತುಗಳು ಆಕಾಶದಲ್ಲಿವೆ. ಆಕಾಶವೂ ಕೂಡ ಒಂದು ಬ್ರಹ್ಮಸತ್ವ ಅಂತ ಹೇಳಿ ವಾಲ್ಮೀಕಿಯವರು ಹೇಳ್ತಾರೆ. ಒಂದು ಆಕಾಶವೂ ಕೂಡ ವಿಶ್ವದ ರಚನೆ, ಜೀವಿಗಳ ರಚನೆ, ಗ್ರಹಗಳ ರಚನೆ, ನಕ್ಷತ್ರಗಳ ರಚನೆಯಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದೆ. ಅದಕ್ಕೆ ಅವರು ರಾಮನಿಗೆ ಹೇಳ್ತಾರೆ, ನೋಡಪ್ಪ, ಈಗೇನ್ ನಮಗ್ ಕಾಣಿಸ್ತದೆ ವಿಶ್ವ, ಅದ್ರಾಗೇನೋ ಮಾಡಗಳು ಕಾಣಿಸ್ತಾವ, ಸಮೀಪದಿದ್ದು ಚುಕ್ಕಿ, ನಕ್ಷತ್ರ, ಸೂರ್ಯ ಇವನ್ನೆಲ್ಲ ನೋಡ್ತಿರ್ತೇವೆ. ಇದಷ್ಟೇ ಅಲ್ಲ, ಲೆಕ್ಕಕ್ಕೆ ಬಾರದಷ್ಟ ಸೂರ್ಯಗಳಿದ್ದಾವ, ನಕ್ಷತ್ರಗಳಿದ್ದಾವ, ಆಕಾಶಕಾಯಿಗಳಿದ್ದಾವ. ಕೆಲವೊಂದು ನಮ್ಮ ಕಣ್ಣಿಗೆ ಕಾಣ್ತಾವ, ನಮ್ಮ ದೃಷ್ಟಿ ಎಲ್ಲಿ ತನಕ ಹೋಗ್ತಿದೆ ಅಲ್ಲಿ ತನಕ ಕಾಣ್ತಾವ. ನಮ್ಮ ದೃಷ್ಟಿ ಎಲ್ಲಿಗೆ ನಿಂತು ಬಿಡ್ತಿದೆ ಅಂದ್ರೆ ನಮ್ಮ ದೃಷ್ಟಿ ಮೇಲೆ ಒಂದು ಮಿತಿ ಇದೆ. ಆ ಮಿತಿಯ ಆಚೆಗೆ ಏನಿದೆ ಅಲ್ಲ ಅದು ನಮ್ಗೆ ತಿಳಿಯೋದಿಲ್ಲ, ಗೋಚರಗೋದಿಲ್ಲ. ಅಲ್ಲಿಯೂ ಕೂಡ ಸಾಕಷ್ಟು ವಸ್ತುಗಳಿವೆ. ಅದಕ್ಕ ವಿಶ್ವ ಏನಿದೆ ಅಸಂಖ್ಯಾತ ವಸ್ತುಗಳನ್ನು ಹೊಂದಿದೆ, ವಸ್ತುಗಳಿಂದ ಕೂಡಿದ್ದ ಕಾಣಿಸ್ತದೆ. ನೋಟಕ್ಕೆ ಅದು ಒಂದು ಬರೀ ಕಾಣಿಸ್ತದೆ, ಏನೋ ಕೆಲವು ವಸ್ತುಗಳಿದ್ದಂಗೆ ಕಾಣಿಸ್ತವ, ಆಕಾಶ ಕಾಯಿಗಳಿದ್ದಂಗೆ ಕಾಣಿಸ್ತವ. ಆದರೆ ವಾಸ್ತವಿಕತೆಯಲ್ಲಿ ಅದು ಅಸಂಖ್ಯಾತ ವಸ್ತುಗಳನ್ನು ಹೊಂದಿದೆ. ವಿಶ್ವವು ಅಸಂಖ್ಯಾತ ವಸ್ತುಗಳನ್ನು ಹೊಂದಿದೆ. ಅದರ ಜೊತೆಗೆ ಸಮಯ ಮತ್ತು ಅಂತರಿಕ್ಷಗಳು, ಅದರ ಪರಿಭಾಷೆಗಳು, Time ಮತ್ತು Space ಅವು ಏನದವ, ಅದರ ಪರಿಕಲ್ಪನೆಗಳದವ, ಸಮಯ ಮತ್ತು ಅಂತರಿಕ್ಷ ಹಾಗೂ ಅದರ ವಿಭಿನ್ನ ನಿಯಮಗಳು. ಅದಷ್ಟೇ ಅಲ್ಲದೆ ವಿಶ್ವವು ತನ್ನದೇ ಆದಂತಹ ನಿಯಮಗಳನ್ನ, ಬೇರೆ ಬೇರೆ ನಿಯಮಗಳನ್ನ ರೂಪಿಸಿಕೊಂಡಿದೆ. ಇವೆಲ್ಲವೂ ಮನಸ್ಸಿನ ಸೃಷ್ಟಿಗಳು. ಇದನ್ನೇನು ನಾವು ನೋಡ್ತಾ ಇದ್ದೇವೆ, ಆಕಾಶ, ಅನಂತ ಆಕಾಶ ನೋಡ್ತಾ ಇದ್ದೇವೆ, ವಿಶ್ವವನ್ನು ನೋಡ್ತಾ ಇದ್ದೇವೆ. ಮುಂದೆ ಇಲ್ಲೇ ಎರಡು ಪರಿಕಲ್ಪನೆಗಳು ಬರ್ತಾವ, ಒಂದು ಸಮಯ, ಎರಡನೇದು ಅಂತರಿಕ್ಷ. ಅಂತರಿಕ್ಷ ಅಂದ್ರೆ ಬಾಹ್ಯ ಆಕಾಶ. ಸಮಯ, ಅಂತರಿಕ್ಷ ಎರಡೂನು ಮಧ್ಯದಲ್ಲಿ ಸಂಬಂಧ ಇದೆ. ಸಮಯಕ್ಕೆ ಯಾವಾಗ ಮಹತ್ವ ಬರ್ತಿದೆ ಅಂದ್ರೆ, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಚಲಿಸಿದಾಗ ಆ ಅಂತರ ಚಲಿಸೋ ಕಾಲಕ್ಕೆ ಎಷ್ಟು ವೇಳೆ ತಗೊಳ್ತಿದೆ, ಅವಧಿ ತಗೊಳ್ತಿದೆ, ಅಲ್ಲಿ ಸಮಯ ಬರುತ್ತಿದೆ. ಅದಕ್ಕಿಲ್ಲಿ ಸಮಯ ಮತ್ತು ಅಂತರಿಕ್ಷಗಳ ಅರಿವನ್ನು ತ್ರೇತಾಯುಗದ ಋಷಿಮುನಿಗಳು ಹೊಂದಿದ್ದರು. ಇವುಗಳನ್ನು ಅವರು ವಿಶ್ವದ ಪರಿಭಾಷೆಗಳೆಂದೇ ಹೇಳುವರು. ಹಾಗೂ ಅದರ ವಿಭಿನ್ನ ನಿಯಮಗಳಿವೆ. ಮೊದಲೇ ನಿಯಮನ Niyati ಇದೆ. ಇದೇನು ವಿಶ್ವದಲ್ಲಿ ವಸ್ತುಗಳೇನು ಕಾಣ್ತಾವ, ಕಣ್ಣಿಗೆ ಕಾಣೋದು, ಕಣ್ಣಿಗೆ ಕಾಣದೇ ಇದ್ದದ್ದು, ಅವುಗಳು ಸಾಮಾನ್ಯವಾಗಿ ಮೂರು ರೂಪದಲ್ಲಿರ್ತವ. ಒಂದು ಅನಿಲ ರೂಪದಲ್ಲಿರ್ತದ, ಇನ್ನೊಂದು ದ್ರವ್ಯ ರೂಪದಲ್ಲಿರ್ತದ, ಮತ್ತೊಂದು ಮೂರನೇ ರೂಪ ಅಂದ್ರೆ ಘನ ರೂಪ.
ಆ ವಿಶ್ವದಲ್ಲಿಯ ಏನು ವಸ್ತುಗಳದಾವ ಅವುಗಳನ್ನು ವಾಲ್ಮೀಕಿಯವರು ಬ್ರಹ್ಮಸತ್ವ ಅಂತ ಕರೀತಾರೆ. ಬ್ರಹ್ಮಸತ್ವ, ಬ್ರಹ್ಮ ಅನ್ನೋದು ಬ್ರಹ್ಮದೇವರ ನಂತರ ಬರ್ತಿದೆ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಎಲ್ಲಿಯೂ ವಾಲ್ಮೀಕಿಯವರು ತಮ್ಮ ರಾಮಾಯಣದಲ್ಲಿ ಬ್ರಹ್ಮದೇವರ ಬಗ್ಗೆ ಉಲ್ಲೇಖ ಮಾಡಿಲ್ಲ, ದೇವತೆಗಳ ಬಗ್ಗೆ ಉಲ್ಲೇಖ ಮಾಡಿಲ್ಲ. ವಿಶ್ವದಲ್ಲಿ ಬ್ರಹ್ಮಾಂಡ ಅಂದ್ರೆ ತಿರುಗ್ತಾ ಇರ್ತದ. ಬ್ರಹ್ಮಾಂಡ ಕೂಡ ನಿಂತಲ್ಲೇ ನಿಲ್ಲುವುದಿಲ್ಲ, ಅದು ತಿರುಗ್ತಿರ್ತದ. ಅಲ್ಲಿ ಇರುವಂತ ವಸ್ತುಗಳು ಕೂಡ ತಿರುಗ್ತಿರ್ತವ, ಭ್ರಮಣ ಮಾಡ್ತಿರ್ತವ. ಅದಕ್ಕಾಗಿ ಅದಕ್ಕೆ ಬ್ರಹ್ಮ ಅಂಡಾಕಾರದಲ್ಲಿ ಕಾಣಿಸ್ತಾ ಇರೋದ್ರ ಕಣ್ಣಿಗೆ ಬ್ರಹ್ಮಾಂಡ ಅಂತ ಕರೀತಾರೆ. ಅದಕ್ಕೆ ಈ ಬ್ರಹ್ಮಾಂಡ ದಲ್ಲಿ ಒಂದು ನಿಯಮ ಇದೆ, ವಾಲ್ಮೀಕಿಯವರು ಹೇಳ್ತಾರೆ, ಅದನ್ನೇ Niyati ಅಂತ ಹೇಳ್ತಾರೆ. ಏನು ವಸ್ತುಗಳು ಮೂರು ರೂಪಗಳಲ್ಲಿವೆ, ಅನಿಲ, ದ್ರವ ಮತ್ತು ಘನ ರೂಪದಲ್ಲಿವೆ. ಮೂಲ ವಸ್ತುಗಳು ಅಂದ್ರೆ ಬ್ರಹ್ಮಸತ್ವಗಳು ಈ ಮೂರು ರೂಪದಲ್ಲಿವೆ. ಆದರೆ ಇವುಗಳು ನಿರಂತರವಾಗಿ ಒಂದೇ ರೂಪದಲ್ಲಿ ಮುಂದುವರಿಯುವುದಿಲ್ಲ. ಇವುಗಳ ಪರಸ್ಪರ ಸ್ಪರ್ಶ ಆಂತರಿಕವಾಗಿ, ಬಾಹಿರವಾಗಿ ಕ್ರಿಯೆ ಮತ್ತು ಪ್ರತಿಕ್ರಿಯೆಗಳು ನಡೀತಾ ಇರ್ತವೆ, ಆಕ್ಷನ್ ಅಂಡ್ ರಿಯಾಕ್ಷನ್ಸ್ ನಡೀತಾ ಇರ್ತವೆ. ಇವುಗಳ ಮಧ್ಯದ ಕ್ರಿಯೆ ಮತ್ತು ಪ್ರತಿಕ್ರಿಯೆಗಳಿಂದಾಗಿ ನಿರಂತರ ಈ ನಡೀತಾ ಇರ್ತದೆ ಕ್ರಿಯೆ ಮತ್ತು ಪ್ರತಿಕ್ರಿಯೆಗಳು. ಈ ಪ್ರಕ್ರಿಯೆಯಿಂದಾಗಿ ಕೆಲವು ಫಲಿತಾಂಶಗಳು ಹೊರಗೆ ಬರ್ತಾವೆ. ಇದೇನು ನಿರಂತರ ನಡೆಯುವಂತ ಪ್ರಕ್ರಿಯೆ ಇದೆ. ವಸ್ತುಗಳನ್ನ ಅನಿಲ, ದ್ರವ ಮತ್ತು ಘನ ರೂಪದಲ್ಲಿ ರೂಪಾಂತರಿಸುವಂತಹ ನಿರಂತರ ಏನು ಪ್ರಕ್ರಿಯೆ ಇದೆ, ಆ ಪ್ರಕ್ರಿಯೆಯನ್ನು ವಾಲ್ಮೀಕಿಯವರು Niyati ಅಂತ ಕರೀತಾರೆ. ಅದು ಒಂದು ನಿಯಮ. ಭೂಮಿ, ಈ ವಿಶ್ವ ಏನ್ ನಮ್ಮ ಸುತ್ತಮುತ್ತ ಕಾಣ್ತಾವೆ, ಯಾವಾಗ ಹುಟ್ಟವ ಇವಕ್ಕೆಲ್ಲ ಸ್ವಯಂಭೂಣ ಅಂತ ಕರೀತಾರೆ ಅವರು. ಇವಕ್ಕ ಮೂಲ, ಇವು ವಸ್ತುಗಳ ಮೂಲಕ್ಕೆ ಏನು ಕಾರಣ ಅನ್ನೋದು ಅವ್ರಿಗೂ ಸಹಿತ ಅದು ಆಗಿನ ವಿದ್ವಾನ್ರಿಗೂ ಆಯಿತು, ಋಷಿಮುನಿಗಳಿಗಾಗಿತ್ತು ನಿಲುಕದ ಪ್ರಶ್ನೆ. ಇವತ್ತು ಕೂಡ ಅದು ನಿಲುಕದ ಪ್ರಶ್ನೆ. ಅದಕ್ಕೆ ಅವ್ರು ಏನ್ ಹೇಳ್ತಾರೆ, ಸ್ವಯಂಭೂ, ತಾನೇ ಹುಟ್ಟಿದ್ದು, ಕ್ರಿಯೆ ಪ್ರತಿಕ್ರಿಯೆಯಿಂದಾಗಿ ತಾನೇ. ಇನ್ನ ಇವುಗಳ ಕ್ರಿಯೆ ಪ್ರತಿಕ್ರಿಯೆಯಿಂದಾಗಿ ಏನು ಹೊರಗಡೆಗೆ ಪರಿಣಾಮ ಬರ್ತಿದೆ, ಫಲಿತಾಂಶ ಬರ್ತಿದೆ, ಆ ಫಲಿತಾಂಶವನ್ನ ವಾಲ್ಮೀಕಿಯವರು ಅನಿರೀಕ್ಷಿತ ಫಲ ಅಂತ ಕರೀತಾರೆ.
ಅನಿರೀಕ್ಷಿತ ಫಲ ಅದು ವಿಶ್ವಕ್ಕ, ವಸ್ತುಗಳಿಗೆ, ಜೀವರಾಶಿಗಳಿಗೆ ಅನುಕೂಲನೂ ಆಗಿರ್ಬೋದು, ಇಲ್ಲವೇ ಪ್ರತಿಕೂಲನೂ ಆಗಿರ್ಬೋದು. ಅದನ್ನ ಯಾರಿಗೂ ಊಹಿಸ್ಲಿಕ್ಕೆ ಸಾಧ್ಯವಿಲ್ಲ. ಇನ್ನು ಆ ಅನಿರೀಕ್ಷಿತ ಫಲ ಏನ್ ಬರ್ತದಲ್ಲ, ಅದಕ್ಕೆ ವಾಲ್ಮೀಕಿಯವರು ವ್ಯಾಖ್ಯಾನ ಮಾಡ್ತಾರ, ದೈವ ಅಂತ ಮಾಡ್ತಾರೆ. ಅದನ್ನೇ ದೈವ ಅಂತ, ಅನಿರೀಕ್ಷಿತ ಫಲಕ್ಕ ದೈವವಂತ ವ್ಯಾಖ್ಯಾನ ಕೊಡ್ತಾರ. ಕಾಲಾಂತರದಲ್ಲಿ ಆ ದೈವ ಪದವೇ, ಡಿವೈನ್ ಪದವೇ ಮುಂದೆ ಏನಾಗ್ತಿದೆ, ದೇವ ಅಂತ ಬಂದು ದೇವತೆಗಳಿಗೆ ಇದು ಈಗ ನಾವೇನ್ ನೋಡ್ತಾ ಇದ್ದೇವೆ ಈ ಒಂದು ವ್ಯವಸ್ಥೆಗೆ ಜನ್ಮವನ್ನ ಕೊಟ್ಟಿದೆ. ಅದಕ್ಕ ಅದರಂತೆ ಇನ್ನೂ ಹಲವಾರು ನಿಯಮಗಳು ವಿಶ್ವದಲ್ಲಿ ಇವೆ. ಆ ನಿಯಮಗಳನ್ನ ಗುರುತಿಸಬೇಕಾಗಿದೆ. ವಿಜ್ಞಾನಿಗಳು ಕೂಡ ಅದೇ ನಿಯಮಗಳ ಬಗ್ಗೆ, ವೇದಗಳು ಅದೇ ನಿಯಮಗಳ ಬಗ್ಗೆ ಚಿಂತನೆ ಹರಿಸ್ಯಾವ, ಚರ್ಚೆಗಳನ್ನು ಮಾಡ್ಯಾವ. ಉದಾಹರಣೆಗೆ ಸೂರ್ಯ ತತ್ವ ಆಗಿರ್ಬೋದು, ಜಲತತ್ವ ಆಗಿರ್ಬೋದು, ವಾಯು ತತ್ವ ಆಗಿರ್ಬೋದು, ಪ್ರತಿಯೊಂದು ಬ್ರಹ್ಮಸತ್ವದು ತನ್ನದೇ ಆದಂಥ ತತ್ವ ನಿಯಮಗಳನ್ನ ಹೊಂದಿದೆ. ಅದಕ್ಕಿಲ್ಲಿ ಬೇರೆ ಬೇರೆ ರೀತಿಯ ನಿಯಮಗಳು ವಿಶ್ವದಲ್ಲಿ ಜಾರಿಯಲ್ಲಿವೆ. ಅವು ಯಾರ ನಿಯಂತ್ರಣದಲ್ಲಿಲ್ಲ, ಸ್ವಯಂ ನಿಯಂತ್ರಣದಲ್ಲಿವೆ. ಅವು ಸ್ವಯಂ ಸ್ವಭಾವವನ್ನು ಹೊಂದಿವೆ, ತನ್ನಷ್ಟಕ್ಕೆ ತಾನೇ ಅವು ತಮ್ಮ ಕಾರ್ಯವನ್ನ ನಿರ್ವಹಿಸುತ್ತಿವೆ. ಯಾರು ಹೊರಗೆ ಕೂತ್ಕೊಂಡು ಯಾವುದೋ ಶಕ್ತಿ ಅದನ್ನ ಇದನ್ನ ಅಭಿವೃದ್ಧಿ ಪಡಿಸ್ತಾ ಇದೆ, ಅದಕ್ಕೆ ಒಂದು ನಿರ್ದೇಶನ ಕೊಡ್ತಾ ಇದೆ ಅನ್ನೋದು ಏನಿಲ್ಲ. ಇವೆಲ್ಲಾನು ನಡೀತಾ ಇರುವುದು ಸ್ವಯಂ ಆಗಿ. ಮುಂದುವರೆದ ವಾಲ್ಮೀಕಿಯವರು ಹೇಳ್ತಾರ, ಇದು ಎಲ್ಲಕ್ಕೂ ನಾವು ವಿಶ್ವ ಅಂತ ನೋಡಿದ್ವಿ, ವಿಶ್ವಕ್ಕೆ ಹೆಸರು ಕೊಟ್ಟೇವೆ, ಸಮಯದ ಬಗ್ಗೆ ಹೇಳ್ತಾ ಇದ್ದೇವೆ ನಮ್ಮ ಪ್ರಜ್ಞೆಯಿಂದ, ಅಂತರಿಕ್ಷದ ಬಾಹ್ಯಾಕಾಶದ ಬಗ್ಗೆ ಹೇಳ್ತಾ ಇದ್ದೇವೆ, ಭೂಮಿ ಬಗ್ಗೆ ಹೇಳ್ತಾ ಇದ್ದೇವೆ, ನಿಯಮಗಳ ಬಗ್ಗೆ ಹೇಳ್ತಾವೆ. ಇವ್ಯಾವು ನಮಗ ಕಲಿಸಿಲ್ಲ, ಆದ್ರೆ ನಮ್ಮ ಮನಸ್ಸೇನಿದೆಯಲ್ಲ ಇವುಗಳನ್ನ ಅರ್ಥೈಸಿಕೊಂಡಿದೆ. ವಿಶ್ವ ಇದೆ ಅನ್ನೋದು ನಮಗೆ ಯಾರು ಹೇಳಲಿಲ್ಲ, ನಮ್ಮ ಮನಸ್ಸು ನೋಡಿಕೊಂಡು ಅದಕ್ಕೆ ವಿಶ್ವ ಅಂತ ಹೆಸರು ಕೊಟ್ಟಿತು. ನಮ್ಮ ಮನಸ್ಸು ತನ್ನ ಅನುಭವದ ಮೂಲಕ ಸಮಯ ಅಂತ ಹೇಳ್ತು, ಅಂತರಿಕ್ಷಗಳಂತ ಹೇಳ್ತು, ಆಕಾಶ ಕಾಯಿಗಳಂತ ಹೇಳ್ತು, ಸೂರ್ಯ ಅಂತ ಹೇಳ್ತು, ಚಂದ್ರ ಅಂತ ಹೇಳ್ತು. ಅದಕ್ಕೆ ಅವರು ಹೇಳ್ತಾರ, ಈ ಎಲ್ಲಾ ವಿಷಯದ ಬಗ್ಗೆ ನಾವೇನು ಜ್ಞಾನವನ್ನ ಚರ್ಚೆ ಮಾಡ್ತಾ ಇದ್ದೇವೆ, ವಾಸ್ತವದಲ್ಲಿ ಇವೆಲ್ಲವೂ ಮನಸ್ಸಿನ ಸೃಷ್ಟಿಗಳು.
ಅದಕ್ಕೆ ವಾಲ್ಮೀಕಿಯವರೊಬ್ಬರೇ ಸತ್ಯದ ವ್ಯಾಖ್ಯಾನವನ್ನು ಕೊಟ್ಟಾರೆ. ಉಳಿದವರು ಸತ್ಯದ ಬಗ್ಗೆ ಹೇಳ್ತಾರೆ, ಸ್ವಭಾವದ ಬಗ್ಗೆ ಹೇಳ್ತಾರೆ, ಲಕ್ಷಣಗಳ ಬಗ್ಗೆ ಹೇಳ್ತಾರೆ, ಅವುಗಳ ಪ್ರಕಾರಗಳ ಬಗ್ಗೆ ಹೇಳ್ತಾರೆ. ಆದರೆ ಸತ್ಯ ಅಂದರೇನು ಸ್ಪಷ್ಟವಾದ ವ್ಯಾಖ್ಯಾನ ಇಲ್ಲ. ವಾಲ್ಮೀಕಿಯವರ ಕೃತಿಗಳಲ್ಲಿ ವಾಲ್ಮೀಕಿಯವರು ಸತ್ಯದ ಸ್ಪಷ್ಟವಾದ ವ್ಯಾಖ್ಯಾನವನ್ನು ಕೊಟ್ಟಾರೆ. ಸತ್ಯ ಅಂದ್ರೆ ಅದನ್ನು ಹೇಳ್ತಾರೆ ಅವರು, ವಾಸ್ತವದ ಅರಿವು, ವಾಸ್ತವದ ಅರಿವು ಮತ್ತು ಆ ಅರಿವಿನ ಆಚರಣೆ. ರಿಯಾಲಿಟಿ ಏನಿದೆ, what is the ground reality, ನಾವು ಅದನ್ನು ಫಸ್ಟ್ ತಿಳ್ಕೊಳ್ಬೇಕು. ಅದರ ಬಗ್ಗೆ ನಮಗೆ ನಾಲೆಜ್ ಬರಬೇಕು, ಪ್ರಜ್ಞೆ ಬರಬೇಕು, ತಿಳುವಳಿಕೆ ಬರಬೇಕು. ಅದನ್ನೇನು ನಾವು ವಾಸ್ತವವನ್ನು ತಿಳ್ಕೊಂಡಿರ್ತೇವೆ ಅದನ್ನೇ ಆಚರಣೆಯಲ್ಲಿ ತರಬೇಕು. ಅದಕ್ಕೆ ಅವ್ರು ಹೇಳ್ತಾರೆ, ವಾಸ್ತವದ ಅರಿವು ಮತ್ತು ಅದರ ಆಚರಣೆಯೇ ಸತ್ಯ ಅಂತ ಹೇಳ್ತಾರೆ. ವಾಸ್ತವದಲ್ಲಿ ಏನಿದೆ ಅಂದ್ರೆ, ವಿಶ್ವ ಅನ್ನೋದು, ವಿಶ್ವದ ನಿಯಮಗಳನ್ನೋದು, ಆಕಾಶ ಕಾಯಿಗಳನ್ನೋದು, ಅವುಗಳ ನಿಯಮಗಳು, ಚಲನೆ ನಿಯಮಗಳು, ಇವನ್ನೆಲ್ಲಾನು ಸೃಷ್ಟಿ ಮಾಡಿದ್ದೇನೆ ಮನುಷ್ಯನ ಮನಸ್ಸು. ಎಲ್ಲಾದ್ರೂ ಸೃಷ್ಟಿಕೃತ ಯಾರಂದ್ರೆ ಮನುಷ್ಯನ ಮನಸ್ಸು. ಅದಕ್ಕೆ ವಾಲ್ಮೀಕಿಯವರು ಹೇಳ್ತಾರ, ಇವೆಲ್ಲವೂ ಮನಸ್ಸಿನ ಸೃಷ್ಟಿಗಳು. ನಮ್ಮ ಮನಸ್ಸು ಯಾವ ರೀತಿಯಾಗಿ ಇದನ್ನು ನೋಡ್ತದ ಆ ರೀತಿಯಾಗಿ ಅವು ನಮಗೆ ಕಾಣ್ತಾವ. ಅದಕ್ಕೆ ಅವ್ರು ಹೇಳ್ತಾರ, ಮುಂದುವರೆದು ನಂತರ ಚಿಂತನೆಗಳಲ್ಲೂ ಬರ್ತಿದೆ, ಮೋಕ್ಷ ಮನುಷ್ಯ ಹೊಂದಬೇಕಾಗಿದ್ರೆ, ಮೋಕ್ಷ ಅಂದ್ರೆ ಇದು ನಿರ್ವಾಣ, ದೊಡ್ಡ ದೊಡ್ಡ ಇದು ಕೈವಲ್ಯ ಇವೆಲ್ಲ ಹೇಳ್ತಾರ, ಹಂಗಿಲ್ಲ. ಅದು ಮೋಕ್ಷ ಅಂದ್ರೆ ಮನಸ್ಸಿನ ಮುಕ್ತಿ. ಮನಸ್ಸಿನ ಮುಕ್ತಿ ಹೊಂದಬೇಕಾಗಿತ್ತಂದ್ರ ಮನಸ್ಸು ಏನು ಸೃಷ್ಟಿ ಮಾಡಿದೆ ಭ್ರಮೆಗಳನ್ನ, ಅವನ್ನೆಲ್ಲ ನಾವೇನ್ ಮಾಡ್ಬೇಕು, ತ್ಯಾಗ ಮಾಡಬೇಕು. ಅದಕ್ಕೆ ಅವರು ಯೋಗ ವಶಿಷ್ಠ ಅಂತ ಕರೀತಾರೆ. ಯೋಗ ಅಂದ್ರೆ ತ್ಯಾಗ, ವಶಿಷ್ಠ ಅಂದ್ರೆ ಅತ್ಯುನ್ನತೆ. ಇಡೀ ನಾವು ಬಳಸುವಂತಹ ಮೌಲ್ಯಗಳಲ್ಲಿ ಉನ್ನತವಾದಂತಹ ಮೌಲ್ಯ ಯಾವುದಂದ್ರೆ ತ್ಯಾಗ. ಅದಕ್ಕೆ ತ್ಯಾಗದ ವಿರುದ್ಧ ಭೋಗ. ಭೋಗ ಅಂದ್ರೆ ಎಲ್ಲ ಬಂತು, ಎಲ್ಲ ನಮ್ಮನೆ ಭೋಗಗಳು ಬರ್ತಾವ. ಬಯಕೆಗೂ ಭೋಗ ಕಾರಣ. ಬಯಕೆ ಆಗ್ಲಿಲ್ಲ ದುಃಖ ಬರ್ತಿದೆ. ಅದರ ನಂತರ ನಾವು ಇವು ಚಿಂತನೆಗಳನ್ನ ವಾಲ್ಮೀಕಿಯವರದಲ್ಲದೆ ನಂತರ ಬಂದಂತಹ ಗೌತಮ ಬುದ್ಧ ಆಗಲಿ, ಮಹಾವೀರ ಆಗಲಿ, ಮತ್ತೆ ಯಾರು ಬಂದಾರಲ್ಲ ಸಾಧು ಸಂತರ, ಅವರೆಲ್ಲಾನು ಇದೇ ವ್ಯಾಖ್ಯಾನವನ್ನು ಬಂದು ಮನುಷ್ಯನ ದುಃಖಕ್ಕೆ ಕಾರಣ ಅಂದ್ರೆ ಬಯಕೆ, ಬಯಕೆ ನಿರಾಶೆ ಆದಾಗ ದುಃಖ ಬರ್ತಿದೆ ಅಂತ ಹೇಳ್ತಾರೆ. ಅದಕ್ಕೆ ಇಲ್ಲಿ ವಾಲ್ಮೀಕಿಯವರು ಹೇಳ್ತಾರೆ, ಎಲ್ಲಕ್ಕೂ ಕಾರಣ ಮನಸ್ಸ. ಆ ಮನಸ್ಸನ್ನ ಈ ಭ್ರಮೆಯಿಂದ ಸ್ವತಂತ್ರಗೊಳಿಸಿದಾಗ ಮಾತ್ರ ನಮಗೆ ಮೋಕ್ಷ ಸಿಗುತ್ತದೆ. ಅದಕ್ಕೆ ಮೋಕ್ಷ ಆದಿ ತತ್ವಜ್ಞಾನಿ, ವಿಮರ್ಶಕ, ಮಹಾಕವಿ ವಾಲ್ಮೀಕಿಯ ಆಲೋಚನೆ ಪ್ರಕಾರ ನಮಗೆ ಗೋಚರಿಸುವ, ಅಗೋಚರಿಸುವ ವಿಶ್ವ, ಅದರ ವ್ಯಾಖ್ಯಾನ ಮತ್ತು ಸಮಯ ಹಾಗೂ ಅಂತರಿಕ್ಷ ನಿಯಮಗಳು ನಮ್ಮ ಮನಸ್ಸಿನ ಉತ್ಪತ್ತಿಗಳು. ನಾವು ಏನೇ ಈ ನಿಯಮ ತತ್ವಗಳನ್ನೆಲ್ಲ ನೋಡಿ, ಕಣ್ಣಿಗೆ ಕಾಣುವುದನ್ನು ನೋಡಿ, ಕಾಣದೇ ಇದ್ದದನ್ನು ನೋಡಿ ಊಹಿಸಿಕೊಂಡು ಏನ್ ಮಾಡ್ತೇವಲ್ಲ, ನಮ್ಮ ಊಹೆಗಳ ಮೇಲೆ ನಿಂತಿದೆ. ಆ ಊಹೆ ಬರುವುದು ಮನಸ್ಸಿನಿಂದ. ಅದಕ್ಕೆ ಇವಕ್ಕೆಲ್ಲ ಅವನು ಏನ್ ಕರೀತಾರೆ, ಮನಸ್ಸಿನ ಉತ್ಪತ್ತಿಗಳು. ಇವು ಭ್ರಮೆಗಳು. ಇವು ಖಂಡಿತವಾಗಿ ಹೀಗೆ ಇದೆ ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಊಹೆಗಳು ಮಾತ್ರ ಇವು. ಊಹಿಸಿಕೊಂಡು ನಾವು ಅಧ್ಯಯನ ಮೂಲಕ ಹೇಳುವಂತ ವಿಷಯ ವಸ್ತುಗಳು. ಬ್ರಹ್ಮಾಂಡದ ರಹಸ್ಯ ತಿಳಿದು ಕೊಳ್ಳುವ ಅಧ್ಯಯನ ಪರಿಕರ ಮತ್ತು ಮಾರ್ಗಗಳು ಮಾತ್ರ. ಇವೇ ನಾವು ಊಹಿಸಿಕೊಂಡೇವೆ, ನಿಯಮಗಳನ್ನು ರೂಪಿಸಿಕೊಂಡೇವೆ, ಇವೆಲ್ಲಾನು ಬ್ರಹ್ಮಾಂಡದ ರಹಸ್ಯ ತಿಳಿದುಕೊಳ್ಳಲು ಉಪಯೋಗಿಸುವಂತಹ ದಾರಿಗಳು, ಮಾರ್ಗಗಳು ಮತ್ತು ಪರಿಕರಗಳು. ವೀಕ್ಷಕ ಬಂಧುಗಳೇ, ಇಲ್ಲಿವರೆಗೆ ನಾನು ತಮಗೆ ಆದಿಗುರು ವಾಲ್ಮೀಕಿಯವರ ಆಧ್ಯಾತ್ಮಿಕ ಚಿಂತನೆಗಳ ಮೊದಲನೇ ಸಂಚಿಕೆಯಲ್ಲಿ ವಿಶ್ವ ಕುರಿತು ಮತ್ತು ವಿಶ್ವಕ್ಕೆ ಸಂಬಂಧಿಸಿದಂತಹ ಮನಸ್ಸಿನ ಸೃಷ್ಟಿಗಳ ಕುರಿತು ವಾಲ್ಮೀಕಿಯವರ ವಿಚಾರಗಳನ್ನು ಹಂಚಿಕೊಂಡಿದ್ದೇನೆ. ನನಗನಿಸ್ತಿದೆ ಇದು ತಮಗೆ ಮೆಚ್ಚುಗೆ ಆಗಿರಬಹುದು. ಅದಕ್ಕಾಗಿ ನನ್ನ ಚಾನಲ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಕಮೆಂಟ್ ಮಾಡುವುದರಿಂದ ನನಗೆ ಬಹಳ ಸಂತೋಷ ಆಗ್ತಿದೆ. ಹೀಗೆ ನಾನು ತಮಗೆ ವಾಲ್ಮೀಕಿಯವರ ಚಿಂತನೆಯನ್ನ ಹೇಳಿದ್ದೇನೆ. ಅದಕ್ಕೆ ಸಂಬಂಧಪಟ್ಟಂತ ಯಾವುದೇ ಪ್ರಶ್ನೆಗಳನ್ನು, ವಿಚಾರಗಳನ್ನು ಹಂಚಿಕೊಳ್ಳುವುದಿದ್ದಲ್ಲಿ ನಾನು ನೇರವಾಗಿ ತಮಗೆ ಉತ್ತರಗಳನ್ನು ಕೊಡ್ತೇನೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ವಾಲ್ಮೀಕಿಯವರ, ಮಹರ್ಷಿ ವಾಲ್ಮೀಕಿಯವರ ಮತ್ತೊಂದು ಆಧ್ಯಾತ್ಮಿಕ ಚಿಂತನೆಯನ್ನು ತಮ್ಮ ಮುಂದೆ ತರ್ತೇನೆ. ಅಲ್ಲಿವರೆಗೆ ಧನ್ಯವಾದಗಳು. ಮತ್ತೆ ಸಿಗೋಣ.